ಮತಕ್ಷೇತ್ರದಲ್ಲಿ ಇವತ್ತು ಹಲವಾರು ಅಭಿವೃದ್ಧಿ ಕೆಲಸಗಳಿಗೆ ಶಂಕುಸ್ಥಾಪನೆ, ಪೂಜೆ ನೆರವೇರಿಸುವಂಥ ಕೆಲಸ ಕೈಗೊಂಡಿದ್ವಿ. ಕುತ್ಕೋಟೆಯಲ್ಲಿ ಬ್ರಿಡ್ಜ್ ಒಂದನ್ನು ನಿರ್ಮಾಣ ಮಾಡುವ ಕೆಲಸ, ಅಂತೂರು ಬೆಂತೂರು ಮಲ್ಲಿಗವಾಡ ರಸ್ತೆ, ಚಿಂಚಲಿ ಕೋಳಿವಾಡ ರಸ್ತೆಯಲ್ಲಿ ದುರಸ್ತಿ ಮಾಡ್ತಕ್ಕಂಥದ್ದು ಹಾಗೂ ಚಿಂಚಲಿ ಗ್ರಾಮದಲ್ಲಿ ಕೆಲವು ಭಾಗದ ಸಿ ಸಿ ರೋಡ್ ಮಾಡುವಂಥ ಕೆಲಸ, ಹರ್ತಿಯಲ್ಲಿ ಹರ್ತಿ ಹುಲ್ಕೋಟಿ, ಹರ್ತಿ ಬೆಳದಡಿ ರಸ್ತೆ ನಿರ್ಮಾಣದ ಕೆಲಸದ ಪೂಜಾ ಸಮಾರಂಭ ಇವತ್ತು ಕೈಗೆತ್ತಿಕೊಂಡಿದ್ವಿ. ಈ ಎಲ್ಲ ಕೆಲಸಗಳನ್ನು ಆರು ತಿಂಗಳದ ಒಳಗಾಗಿ ಪೂರ್ಣಗೊಳಿಸಬೇಕು ಅಂಥೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ. ಗುಣಮಟ್ಟದ ಕೆಲಸ ಮಾಡಬೇಕು ಹಾಗೂ ಮಳೆ ನಿಂತ ತಕ್ಷಣ ಕೆಲಸ ತೀವ್ರವಾಗಿ ಪ್ರಾರಂಭಿಸುವಂತೆ ಸೂಚಿಸಲಾಗಿದೆ.